ಹಳ್ಳಕ್ಕೆಲ್ಲ ಜಲಪಾತವಾಗೋ ಭಾಗ್ಯ ಕೊಟ್ಟ ವರುಣದೇವ. ಮಲೆನಾಡ ಮಳೆ ಅಬ್ಬರಕ್ಕೆ ಜಲಪಾತದಂತೆ ದುಮ್ಮಿಕ್ತಿವೆ ಹಳ್ಳಗಳು. ಕಾಫಿನಾಡ ನಿರಂತರ ಮಳೆಗೆ ಹಳ್ಳಿ ಹಳ್ಳಿಯಲ್ಲಿಯೂ ಜಲಪಾತ ಸೃಷ್ಟಿ. ಜಲಪಾತದ ರೂಪ ಪಡೆದ ಮೂಡಿಗೆರೆ ತಾಲೂಕು ಕೋಗಿಲೆ ಗ್ರಾಮದ ಹಬ್ಬಿಹಳ್ಳ. ಸಾಧಾರಣವಾಗಿ ಹರಿಯುತ್ತಿದ್ದ ಹಳ್ಳಕ್ಕೆ ಹೊಸ ರೂಪ. ಹಳ್ಳಕ್ಕೆಲ್ಲ ಜಲಪಾತದ ರೂಪ ಕೊಟ್ಟು ಅನಾಹುತ ಸೃಷ್ಟಿಸ್ತಿರೋ ವರುಣದೇವ. ಕಾಫಿನಾಡ ಮಳೆ ಅಬ್ಬರಕ್ಕೆ ಮಲೆನಾಡು ಅಕ್ಷರಶಃ ಕಂಗಾಲು. ನಾಲ್ಕು ದಿನದಿಂದ ಎಡಬಿಡದೆ ಸುರಿಯುತ್ತಿರೋ ಮಳೆರಾಯ. ತುಂಗಾ ನದಿ ಅಬ್ಬರಕ್ಕೆ ಶೃಂಗೇರಿಯಲ್ಲಿ ನೆರೆ ಪರಿಸ್ಥಿತಿ. ತುಂಗಾ ನದಿ ಅಂಚಿನ ಗ್ರಾಮಗಳಲ್ಲಿ ತೋಟಗಳು ಜಲಾವೃತ. ಶೃಂಗೇರಿ ತಾಲೂಕಿನ ಕೂತಗೋಡು ವ್ಯಾಪ್ತಿಯ ಬೆಟ್ಟಗೇರೆ, ಕೆರೆಮನೆ ಗ್ರಾಮಗಳಲ್ಲಿ ಘಟನೆ. ತುಂಗಾ ನದಿ ಅಬ್ಬರ ಕಡಿಮೆಯಾಗುವಂತೆ ತುಂಗಾ ನದಿಗೆ ಸ್ಥಳೀಯರಿಂದ ಪೂಜೆ. ತುಂಗಾ ನದಿ ಉಕ್ಕಿದ ಪರಿಣಾಮ ತೋಟಗಳು ಮುಳುಗಡೆ. ಹಲವು ಗ್ರಾಮಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತ. ಕಳೆದ ಮೂರು ದಿನಗಳಿಂದ ಕಡಿಮೆಯಾಗದ ತುಂಗಾ ನದಿ ಪ್ರವಾಹ. ನೆರೆ ತಗ್ಗುವಂತೆ ತುಂಗಾ ನದಿ ನೀರಿಗೆ ಪೂಜೆ. ತುಂಗೆಗೆ ಪೂಜೆ ಸಲ್ಲಿಸುತ್ತಿರುವ ಗ್ರಾಮಸ್ಥರು.